ಎನ್ ಡಿ ಎನ ಅಭ್ಯರ್ಥಿಯಾಗಿದ್ದರು. ಎನ್ ಡಿ ಎ ಅಭ್ಯರ್ಥಿಯ ಕಣಕ್ಕೆ ಇವರು ಇಳಿದಿದ್ದರು. ಇಬ್ಬರು ಕ್ಯಾಂಡಿಡೇಟ್ಗಳಲ್ಲಿ ಯಾರೇ ಉಪರಾಷ್ಟ್ರಪತಿ ಆಗಿದ್ದಿದ್ರು ಕೂಡ ಅದು ದಕ್ಷಿಣ ಭಾರತದಿಂದನೇ ಉಪರಾಷ್ಟ್ರಪತಿ ಆಗಿರ್ತಾ ಇದ್ರು. ಅದೇ ರೀತಿಯಲ್ಲಿ ಇದೀಗ cp radhakrishnan ಅವರು ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ನೂತನ ಉಪರಾಷ್ಟ್ರಪತಿ ಭಾರತಕ್ಕೆ ಯಾರು ಅಂತ ಕೇಳಿದ್ರೆ ಅದು cp radhakrishnan ಅವರು. ನೂತನ ಉಪರಾಷ್ಟ್ರಪತಿಯಾಗಿ cp radhakrishnan ಆಯ್ಕೆಯಾಗಿದ್ದಾರೆ. ಎನ್ ಡಿ ಎಯ ಹುಕುಂ ಆಗಿದ್ದರು ರಾಧಾಕೃಷ್ಣನ್ ಅವರು. ದೇಶದ ಹದಿನೇಳನೇ ದೇಶದ ಹದಿನೇಳನೇ ಉಪರಾಷ್ಟ್ರಪತಿಯಾಗಿ cp radhakrishnan ಇಲ್ಲಿ ಆಯ್ಕೆಯಾಗಿರೋದು. ನಾಲ್ಕು ನೂರ ಐವತ್ತೆರಡು ಮತಗಳನ್ನು ಇವರು ಪಡ್ಕೊಂಡಿದ್ದಾರೆ. ಸುದರ್ಶನ್ ರೆಡ್ಡಿ ಅವರಿಗೆ ಸುಮಾರು ಮುನ್ನೂರು ಮತಗಳು ಅವರಿಗೆ ಬಿದ್ದಿದೆ. ಸುದರ್ಶನ್ ರೆಡ್ಡಿ ಅವರಿಗೆ ಮುನ್ನೂರು ಮತಗಳು, ಈ ಕಡೆ ರಾಧಾಕೃಷ್ಣನ್ ಅವರಿಗೆ ನಾಲ್ಕು ನೂರ ಮೂವತ್ತೊಂಬತ್ತು ಮತಗಳು. ಎನ್ ಡಿ ಎ ಅಭ್ಯರ್ಥಿಗೆ ಭರ್ಜರಿ ಜಯ ಇದು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ. ನಾನ್ನೂರ ಐವತ್ತೆರಡು cp radhakrishnan ಅವರಿಗೆ ನಾನ್ನೂರ ಐವತ್ತೆರಡು, ಸುದರ್ಶನ್ ರೆಡ್ಡಿ ಅವರಿಗೆ ಮುನ್ನೂರು ಮತ. cp radhakrishnan ನಾನ್ನೂರ ಐವತ್ತೆರಡು, ಸುದರ್ಶನ್ ರೆಡ್ಡಿಗೆ ಮುನ್ನೂರು ಮತಗಳು ಬಿದ್ದಿವೆ. ಹಾಗಾಗಿ ಒಂದು ಟಫ್ ಫೈಟ್ ಇತ್ತು. ಯಾರಾದರೂ ಅಡ್ಡ ಮತದಾನ ಮಾಡಿಬಿಡ್ತಾರೆ, ಹಾಗಾಗಿ ಅಡ್ಡ ಮತದಾನದ ಭೀತಿ, ಕೆಲವು ತಟಸ್ಥರ ನಿಲುವು ನಮಗಿನ್ನೂ ಅರ್ಥವಾಗ್ತಿಲ್ಲ ಅನ್ನೋ ಕಾರಣಕ್ಕೇ ಈ ಎಲೆಕ್ಷನ್ ಕುತೂಹಲ ಕೆರಳಿಸಿತ್ತು. ಸಾಧಾರಣವಾಗಿದ್ದ ಎಲೆಕ್ಷನ್ಗಳಲ್ಲಿ ಅವಿರೋಧವಾಗಿರ್ತವೆ ಅಥವಾ ಕೆಲವು ಸ್ಪರ್ಧೆಗಳು ನಾಮಕೆ ವಾಸ್ತೆ ಅಂತ ಕೂಡ ಇರ್ತವೆ, ಇದ್ದದ್ದು ಕೂಡ ಹೌದು. ಆದರೆ ಈಗ ಈ ಚುನಾವಣೆ ಸ್ವಲ್ಪ ಟಫ್ ಇತ್ತು. ಈ ಒಂದು ಟಫ್ ಫೈಟಲ್ಲಿ ಎನ್ ಡಿ ಎ ಅಭ್ಯರ್ಥಿ ಉಪರಾಷ್ಟ್ರಪತಿಯಾಗಿ ಇದೀಗ ಆಯ್ಕೆಯಾಗಿದ್ದಾರೆ.